ಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಪಾಂಡುರಾಜನ ಆಸೆ ಹಾಗೂ ಅವನ ಅಣತಿಯನ್ನ ಪಡೆದು ಅವನ ಅಪೇಕ್ಷೆಗೆ ತಕ್ಕಂತೆ ಸ್ವರೂಪದಲ್ಲಿ ಪಾಂಡುರಾಜನಿಗಿಂತಲೂ ಕೂಡ ಉತ್ತಮರಾಗಿರುವಂತಹ ದೇವತೆಗಳನ್ನ ನಿಮಂತ್ರಣ ಮಾಡಿದ ಕುಂತಿದೇವಿ ಮೂರು ಜನ ದೇವತಾ ಪುರುಷರನ್ನ ಮಗನ ಮಕ್ಕಳನ್ನಾಗಿ ಪಡೆದಿದ್ದಾಳೆ. ಯಮಧರ್ಮರಾಜರೇ ಧರ್ಮರಾಜ, ಅರ್ಜುನನೇ ಇಂದ್ರದೇವರೇ ಅರ್ಜುರು ಅರ್ಜುನರಾಗಿ ಅವತಾರವನ್ನು ಮಾಡಿದ್ದಾರೆ. ಪ್ರಾಣದೇವರೇ ಮುಖ್ಯ ಪ್ರಾಣದೇವರೇ ಭೀಮನಾಗಿ ಅವತಾರವನ್ನು ಮಾಡಿದ್ದು ಆಯಿತು. ಈಚೆ ಶತಶೃಂಗ ಪರ್ವತದಲ್ಲಿ ಅವರು ತಾವು ಈ ತರಹದ ಸಂತಾನವನ್ನು ಪಡೆದ ಮೇಲೆ ಹಸ್ತಿನಾಪುರದಲ್ಲಿಯೂ ಕೂಡ ಅಲ್ಲಿರುವಂತಹ ಗಾಂಧಾರಿ ದೇವಿಯೂ ಕೂಡ ತಾನು ನೂರು ಜನ ಮಕ್ಕಳನ್ನ ಪಡೆದಿದ್ದಾಳೆ. ಅವರ ಹೆಸರುಗಳೇನು ಅಂತನ್ನುವುದನ್ನು ಮಹಾಭಾರತ ಸವಿಸ್ತಾರವಾಗಿ ನಮಗೆ ವರ್ಣನೆಯನ್ನು ಮಾಡಿಕೊಟ್ಟಿದೆ. ತದನಂತರದಲ್ಲಿ ಮತ್ತೆ ಇನ್ನೂ ಕೂಡ ಇತ್ಯುಕ್ತ ದೇವತಾ ಸರ್ವಃ ವಿಪ್ರಜಗ್ಮುರ್ ಯಥಾಗಮಂ, ವಿಶೇಷವಾಗಿ ಮತ್ತೆ ಏಕಾಂತದಲ್ಲಿ ಕುಂತಿದೇವಿ ಇರ್ತಾ ಇರುವಂತಹ ಪ್ರಸಂಗದಲ್ಲಿ ಪಾಂಡು ಮಹಾರಾಜ ಹೋಗಿ ಕುಂತಿಯನ್ನ ಮಾತನಾಡ್ತಾ ಇದ್ದಾನೆ. ಹೇಳ್ತಾನೆ, ನಮೆಸ್ತಿತ್ವಯ ಸಂತಾನೋ ವಿಷಣೋ ನರಾಧಿಪಃ ನಮಾಜಾತೋ ವ್ಯವಸ್ಥಾಯ ಹ್ಯವರಾತ್ತ ಕಥಂಚನ. ನೋಡಿ, ಕುಂತಿದೇವಿ ಹತ್ರ ಏಕಾಂತದಲ್ಲಿ ಪಾಂಡು ಮಹಾರಾಜನು ಬಂದು ಮಾತನಾಡುವಕ್ಕಿಂತಲೂ ಪೂರ್ವದಲ್ಲಿ ಮಾದ್ರಿ ಅವಳಿಗೆ ಬಂದು ತನ್ನ ಆಸೆಯನ್ನ ಪಾಂಡು ಮಹಾರಾಜನ ಹತ್ರ ಹೇಳಿದ್ದಾಳೆ. ಏನದು? ಪಾಂಡು ಮಹಾರಾಜನ ಹತ್ರ ಮಾದ್ರಿ ಏನ್ ಹೇಳಿದ್ಲು ಅಂತಂದ್ರೆ, ನೋಡಿ, ಗಾಂಧಾರಿಗೂ ತ ಗಾಂಧಾರಿಗೂ ಸಹ ಸಂತಾನವಾಯಿತು, ಜೊತೆಗೆ ಕುಂತಿದೇವಿಗೂ ಕೂಡ ಮಕ್ಕಳನ್ನು ಪಡೆದಿದ್ದಾಳೆ. ಅಷ್ಟೇ ಅಲ್ಲದೇನೆ ಮಕ್ಕಳಾಗದೇ ಇರತಕ್ಕಂತಹ ವ್ಯಕ್ತಿ ಅಂದ್ರೆ ನಾನೇ. ಯದ್ಯಪಿ ಮಾದ್ರಿ ಹೇಳುವ ಮಾತು ನೋಡಿ, ಅಯಂ ತು ಮೇ ಮಮ ದುಃಖಂ ತುಲ್ಯತಾಯಾಂ ಚ ಪುತ್ರಕ. ನಾನು ಕುಂತಿ ಅಂದ್ರೆ ಸಮಾನರೇ, ಅದರಲ್ಲಿ ಏನು ವಿವಾದ ಇಲ್ಲ. ಕುಂತಿಯ ಮಕ್ಕಳಂದ್ರೆ ನನ್ನ ಮಕ್ಕಳು, ನನ್ನ ಮಕ್ಕಳಂದ್ರೆ ಕುಂತಿಯ ಮಕ್ಕಳು, ಅದರಲ್ಲಿಯೂ ಕೂಡ ಯಾವ ವಿಧವಾಗಿರತಕ್ಕಂತಹ ವ್ಯತ್ಯಾಸವೂ ಇಲ್ಲ. ಯಾವ ರೀತಿಯಾಗಿ ನನ್ನ ಮಕ್ಕಳ ಮೇಲೆ ನಾನು ಪ್ರೀತಿಯನ್ನು ಮಾಡ್ತೇನೆ, ಅದೇ ರೀತಿಯಾಗಿ ಅದೇ ಪ್ರೀತಿಯನ್ನ ಕುಂತಿ ಮಕ್ಕಳ ಮೇಲೂ ನಾನು ಮಾಡ್ತೇನೆ. ಅದೆಲ್ಲ ಸತ್ಯ, ಇಲ್ಲಂತ ಅನ್ನೋದಿಲ್ಲ. ಆದರೆ ನನ್ನದೂ ಅಂತನ್ನುವಂತಹ ಮಕ್ಕಳು ನನಗೆ ಇಲ್ಲ. ಅದಕ್ಕಾಗಿ ನೀವು ನನಗೊಂದು ಅನುಗ್ರಹವನ್ನು ಮಾಡಬೇಕು, ಪ್ರಾರ್ಥನೆ ಮಾಡ್ತೇನೆ. ಏನಂತಂದ್ರೆ, ಕುಂತಿಗೆ ತಿಳಿಸಿ ಅವಳು ಯಾವ ಮಂತ್ರದ ಉಚ್ಚಾರಣೆಯನ್ನು ಮಾಡಿ ದೇವತೆಗಳನ್ನ ಕಡೆದು ದೇವತೆಗಳನ್ನ ಕರೆದು ಮಕ್ಕಳನ್ನ ಪಡೆದ್ಲೋ ಆ ಮಂತ್ರದ ಉಪದೇಶವನ್ನು ನನಗೂ ಮಾಡಂತ ಹೇಳಿ, ಆ ಮಂತ್ರದ ಪ್ರಭಾವದಿಂದಾಗಿ ನಾನೂ ಕೂಡ ಸಂತಾನವನ್ನ, ಯೋಗ್ಯವಾಗಿರತಕ್ಕಂತಹ ಸಂತಾನವನ್ನ ಪಡಿತೇನೆ. ಹೀಗೆ ವಿಶೇಷವಾಗಿ ತಾಯಿಯಾಗಿರತಕ್ಕಂತಹ ಆ ಮಾ ಮಾದ್ರಿ ಪಾಂಡು ಮಹಾರಾಜನಿಗೆ ನಿವೇದನೆ ಮಾಡಿಕೊಡ್ತಾಳೆ, ಪ್ರಾರ್ಥನೆಯನ್ನು ಮಾಡಿಕೊಡ್ತಾಳೆ. ಪ್ರಾರ್ಥನೆ ಮಾಡಿಕೊಂಡಾದ ಮೇಲೆ ಆ ಪಾಂಡು ಮಹಾರಾಜ ಏಕಾಂತದಲ್ಲಿ ಇರುವಂತಹ ಕುಂತಿ ಹತ್ತಿರ ಬರ್ತಾನೆ. ಕುಂತಿ ದೇವಿ ಹತ್ತಿರ ಬಂದು ಹೇಳ್ತಾನೆ, ನಾ ಮಮಾಶ್ಯಸಿ ಸದಾ ಮಾದ್ರಿ ಯದೃತ ಪರಿವರ್ತತೆ ನತುತಾಂ ಪ್ರಹಸೆ ವಕ್ತುಂ ಇಷ್ಟಾನ್ ಇಷ್ಟ ಅಭಿಕಾಂಕ್ಷಿತಿ. ನೋಡಮ್ಮ, ಮಕ್ಕಳು ನಿನ್ನ ಮಕ್ಕಳು ಕೂಡ ಮಾದ್ರಿಯ ಮಕ್ಕಳು ಒಂದೇ ಸಮಾನ, ಅದರಲ್ಲಿ ಯಾವ ವಿಧವಾದಿರ್ತಕ್ಕಂತಹ ವ್ಯತ್ಯಾಸವಿಲ್ಲ, ವಿವಾದವಿಲ್ಲ. ಆದರೆ ಏನೂ ಮಾದ್ರಿ ನನಗೆ ಮಕ್ಕಳಾಗ್ತಾ ಇಲ್ಲ ಅಂತ ಒಂದು ಕೊರಗು, ಆ ಕೊರಗಿನಿಂದ ಅವಳಿದ್ದಾಳೆ. ನೀನು ದುರ್ವಾಸರ ಸೇವೆಯನ್ನು ಮಾಡಿ ಅವರಿಂದ ವರವನ್ನು ಪಡೆದು ಆ ಮಂತ್ರದ ಪ್ರಭಾವದಿಂದ ಸಂತಾನವನ್ನೇನೋ ಪಡೆದಿ, ನನಗಿಂತಲೂ ಯೋಗ್ಯರಾದವರನ್ನ ಕರೆದು ಮಕ್ಕಳನ್ನು ಪಡೆದಿ, ಸತ್ಯ ಇಲ್ಲಂತನ್ನೋದಿಲ್ಲ ಒಂದು. ಎರಡನೇ ದಿನ್ನೊಂದೇನು ಅಂತಂದ್ರೆ, ವಿಶೇಷವಾಗಿ ಅವಳಿಗೂ ಸಂತಾನದ ಅಪೇಕ್ಷೆ ಇದೆ. ಹೀಗಾಗಿ ಒಂದಾದ್ರೂ ಕೂಡ ಅವಳಿಗೆ ಸಂತಾನವಾಗಲಿ, ಅದಕ್ಕಾಗಿ ಆ ಮಂತ್ರದವನ್ನ ಅವಳಿಗೆ ನೀನು ಉಪದೇಶವನ್ನು ಮಾಡಬೇಕು ಅಂತ ಪಾಂಡು ಮಹಾರಾಜ ಏಕಾಂತದಲ್ಲಿ ಕೂತುಕೊಂಡಿರ್ತಕ್ಕಂತಹ ಕುಂತಿದೇವಿಗೆ ನಿವೇದನ ಮಾಡ್ತಾನೆ, ವಿಶೇಷವಾಗಿ ಸೂಚನೆ ಮಾಡ್ತಾನೆ. ಸೂಚನೆ ಮಾಡಿದಾದ ಮೇಲೆ ಆ ಪಾಂಡು ಮಹಾರಾಜನ ಅಂತರ್ಯ ಪಾಂಡು ಮಹಾರಾಜನು ಹೇಳಿದ್ದನ್ನ ಗಮನಿಸಿದಾಗ ಆ ಸಂದರ್ಭದಲ್ಲಿ ಕುಂತಿ ದೇವಿಗೂ ಹೌದು ಸತ್ಯ, ನಾನು ಕೂಡ ಮಕ್ಕಳನ್ನು ಪಡೆದಿದ್ದೇನೆ, ಅವಳು ಕೂಡ ಮಕ್ಕಳನ್ನು ಪಡಿಲಿ, ಅವಳಿಗೂ ಕೂಡ ಮಕ್ಕಳಿಲ್ಲದೆ ಇಲ್ಲ ಅಂತನ್ನುವಂತಹ ಕೊರಗು ಬರುವುದು ಬೇಡ ಅಂತ ಅಂದುಕೊಂಡು ಕುಲಸ್ಯ ಮಮ ಸಂತಾನಂ ಲೋಕಸ್ಯ ಚ ಕುರುಪ್ರಿಯ ಮಮ ಪಿಂಡಲ ಲಾಭಾರ್ಯ ಪೂರ್ವೇಶಾಂಚ ಮಹಾತ್ಮನ. ಅವಳು ಮಾತನಾಡುವ ಮಾತು ನೋಡಿ, ನನ್ನ ಪೂರ್ವಿಕರ ವಿಶೇಷವಾಗಿರತಕ್ಕಂತಹ ಪಿತೃಗಳ ಉದ್ಧಾರಕ್ಕಾಗಿ ನನ್ನ ಒಂದು ವಿಧ ವಿಧವಾಗಿರತಕ್ಕಂತಹ ಮಕ್ಕಳು ನನಗೆ ಆಗಬೇಕು, ಅದಕ್ಕಾಗಿ ಕುಲನು ನನ್ನಿಂದಲೂ ಕುಲ ಬೆಳೆಯಿತು ಅಂತನ್ನುವಂತಹ ಒಂದು ಕೀರ್ತಿಯ ಕೀರ್ತಿ ಮತ್ತು ಪುಣ್ಯದ ಲಾಭ ನನಗೂ ಬರಲಿ, ಅದಕ್ಕಾಗಿ ವಿಶೇಷವಾಗಿ ಮಂತ್ರವನ್ನು ಉಪದೇಶ ಮಾಡಲು ತೊಳೆ ಹೇಳಲು ಅಂತ ಹೇಳಿದಾಗ ಪಾಂಡುರಾಜ ಹೇಳಿದ್ದಾರೆ. ಹೇಳಿದ್ದನ್ನು ಕೇಳಿದ ಕುಂತಿ ಹೇಳ್ತಾಳೆ, ಅವಶ್ಯವಾಗಿ ಆಗಲಿ, ನಾನು ಕೂಡ ಅವರಿಗೆ ಕೇಳ್ತೇನೆ, ಅವರಿಗೂ ಕೂಡ ನಿಯಮ ಇಷ್ಟೇ ಇದೆ, ನಿನಗಿಂತಲೂ ಉತ್ತಮರು ಯಾವರು ಉತ್ತಮರಾದವ ದೇವತೆಗಳನ್ನು ಮಾತ್ರ ಕೂಗಬೇಕೇ ಹೊರತು ನಿನಗಿಂತಲೂ ಚಿಕ್ಕ ದೇವತೆಯನ್ನ ಕೂಗಬಾರದು, ಆಮಂತ್ರಣ ಕೊಡಬಾರದು, ಅವರಿಂದ ಸಂತಾನವನ್ನು ಪಡೆಯಬಾರದು. ಅಷ್ಟೇ ಅಲ್ಲದೇನೆ ಒಂದು ಬಾರಿ ಮಂತ್ರದ ಪ್ರಯೋಗವನ್ನು ಮಾಡಿದ ಮೇಲೆ ಒಬ್ಬ ದೇವತೆ ಬರ್ತು ಅನುಗ್ರಹವನ್ನು ಮಾಡಿ ಮುಗಿದು ಹೋದ ಮೇಲೆ ಆ ನಾನೇನು ಉಪದೇಶವನ್ನು ಮಾಡಿರ್ತೇನೆ ನೋಡಿ, ಆ ಮಂತ್ರದ ಪ್ರಭಾವ ಅಷ್ಟಕ್ಕೆ ಮುಂದೆ ಆಗೋದಿಲ್ಲ. ಇಷ್ಟೆಲ್ಲ ತಿಳಿಸಿದ್ಲು. ತಿಳಿಸಿ ಆದ ಮೇಲೆ ಆಗಲಿ ಅಂತನ್ನೋದನ್ನು ಒಪ್ಪಿಕೊಂಡ. ಒಪ್ಪಿಕೊಂಡಾದ ಮೇಲೆ ಅದನ್ನು ಮುಂದಕ್ಕೆ ಹೇಳ್ತಾರೆ ವಿಶೇಷವಾಗಿ ಏನಂತಂದ್ರೆ, ಮಾದ್ರಿಗೆ ಹೇಳ್ತಾಳಂತೆ, ಅಮ್ಮ ಇದಕ್ಕೆ ವಿಶಿಷ್ಟವಾಗಿರತಕ್ಕಂತಹ ಆಚಾರವಂತಿಕೆ ಬೇಕು, ನಿಯಮವಂತಿಕೆ ಇದೆ. ಈ ಆಚಾರವಂತಿಕೆ ನಿಯಮವಂತಿಕೆಯನ್ನ ವಿಶಿಷ್ಟ ರೀತಿಯಲ್ಲಿ ನೀನು ಅನುಷ್ಠಾನ ಮಾಡಬೇಕು. ಏನು ಅಂತಂದ್ರೆ ವಿಧಿಪೂರ್ವಕವಾಗಿ ಸ್ನಾನವನ್ನು ಮಾಡು, ನೀನು ಕೂಡ ವಿಧಿಪೂರ್ವಕವಾಗಿ ಸ್ನಾನವನ್ನು ಮಾಡಬೇಕು. ವಿಧಿದೃಷ್ಟೇರ ಕರ್ಮಣ ರಾಜಸುತ ಸ್ನಾತ್ವ ಸ್ನಾತ್ವ ವಿಶೇಷವಾಗಿರತಕ್ಕಂತಹ ಸ್ನಾನವನ್ನು ಮಾಡಿದ್ಲು, ಶುದ್ಧ ರೀತಿಯಾಗಿ ಕೂತುಕೊಂಡಿದ್ದಾಳೆ. ಮಾದ್ರಿಯನ್ನ ಕೂಡಿಸಿಕೊಂಡು ಆ ಮಂತ್ರದ ಉಪದೇಶವನ್ನು ಮಾಡಿದ್ಲು ಕುಂತಿದೇವಿ. ಈ ಮಂತ್ರದ ಉಚ್ಚಾರಣೆಯನ್ನು ನೀನು ಮಾಡು, ಮಾಡಿದಾಗ ಯಾವ ದೇವತೆಯ ಮನಸ್ಸಿನಲ್ಲಿ ಅಭಿಲಾಷೆಯನ್ನಿಟ್ಟುಕೊಂಡು ನೀನು ಮಂತ್ರೋಚ್ಚಾರಣೆ ಮಾಡ್ತೀಯೋ ಆ ದೇವತೆ ಬಂದು ನಿನಗೆ ಉತ್ತಮವಾದ ಪುತ್ರ ಸಂತಾನವನ್ನು ಕೊಟ್ಟು ಹೋಗ್ತಾರೆ ಅಂತನ್ನೋದನ್ನ ಹೇಳಿದರು. ಹೇಳಿ ಆದ ಮೇಲೆ ತದೇರಿ ಅದೇ ರೀತಿಯಾಗಿ ಅವಳು ಏಕಾಂತದಲ್ಲಿ ಕೂತುಕೊಂಡು ವಿಚಾರವನ್ನು ಮಾಡ್ತಾಳೆ. ಇದು ಒಂದು ಬಾರಿ ಪ್ರಯೋಗವನ್ನು ಮಾಡ್ತಕ್ಕಂತಹ ಮಂತ್ರ. ಒಂದು ಬಾರಿ ಪ್ರಯೋಗವನ್ನು ಮಾಡಿದ ಮೇಲೆ ಒಬ್ಬನೇ ನನಗೆ ಮಗ ಮಗನಾಗಿ ಬಿಡ್ತಾನೆ, ಎರಡನೇದವು ಆಗೋದಿಲ್ಲಲ್ಲ. ಹಾಗಾದ್ರೆ ನಾನು ಒಂದೇ ಬಾರಿ ಕರೆಯಬೇಕು, ಒಂದೇ ಬಾರಿ ಕರೆದ್ರೂ ಕೂಡ ಇಬ್ಬರು ಜನ ದೇವತೆಗಳು ಬರಬೇಕು, ಅಂತವರದು ಯಾರಾದರೂ ಇದ್ದಾರೆ ಅಂತನ್ನೋದನ್ನ ಚೆನ್ನಾಗಿ ಮಾದ್ರಿ ದೇವಿ ವಿಚಾರವನ್ನು ಮಾಡದ ವಿಚಾರವನ್ನು ಮಾಡ್ತಾ ಇದ್ದಾಳೆ. ವಿಚಾರ್ಯ ವಿಚಾರ್ಯೈವಚು ಏಕಾ ಜಗಾಮ ಮನ ಮನಸ ಅಶ್ವಿನೌ ತದಾ ಮಾದ್ರ್ಯ ಪುತ್ರಾರ್ಥೆ ಪ್ರಯುಂತಂ ಬಲಿಮುತ್ತಮಂ. ಹಾಗಾದ್ರೆ ನಾನು ಕರೆದಿರುವಂತಹ ಅಶ್ವಿನಿ ದೇವತೆಗಳನ್ನು ಕರೆದು ಬಿಟ್ರೆ ಸಾಕು, ಆ ಒಬ್ಬ ಅಶ್ವಿನಿ ದೇವತೆಗಳು ವಿಶಿಷ್ಟವಾಗಿ ಇಬ್ಬರು ದೇವತೆಗಳು ಇಬ್ಬರು ಬರ್ತಾರೆ, ಆದ್ರೆ ಕೂಗುವುದು ಮಾತ್ರ ನಾನು ಒಬ್ಬರಿಗೆ. ಅವರಲ್ಲಿ ಇರತಕ್ಕಂತಹ ಅನ್ಯೋನ್ಯತೆ, ಅವಳಿ ಜವಳಿ ಅಂತ ಕರಿತೇವಲ್ಲ, ಆ ತರಹ ಅನ್ಯೋನ್ಯತೆಯಿಂದ ಇರತಕ್ಕಂತಹ ಇಬ್ಬರು ಜಂಟಿ ದೇವತೆಗಳು ಅವರಿಬ್ಬರು ಕೂಡ. ಆ ಜಂಟಿ ದೇವತೆಗಳನ್ನು ನಾನು ಕರೆದು ಬಿಟ್ರೆ ಸಾಕು, ನನಗೆ ಅಹ್ ಇಬ್ಬರು ಸಂತಾನ ಆಗಬಹುದು ಅಂತ ಮನಸ್ಸಿನಲ್ಲಿ ವಿಚಾರವನ್ನು ಮಾಡಿದ್ದಾಳೆ. ಯಾರಿಗೂ ಹೇಳದೇನೆ ತಾನು ಮನಸ್ಸಿನಲ್ಲೇನೆ ಈ ಆಸೆಯನ್ನಿಟ್ಟುಕೊಂಡು ಶುದ್ಧವಾದ ರೀತಿಯಲ್ಲಿ ಮಂತ್ರೋಚ್ಚಾರಣೆಯನ್ನು ಮಾಡಿದ್ದು. ಮಂತ್ರೋಚ್ಚಾರಣೆ ಮಾಡಿ ಅಶ್ವಿನಿಯ ದೇವತೆಗಳನ್ನು ಕೂಗ್ತಾರೆ. ಕೂಗಿದ್ದೇ ತಡ ಅಶ್ವಿನಿ ದೇವತೆಗಳು ಬಂದರು. ಅವಳಿಗೆ ಉತ್ತಮವಾಗಿರತಕ್ಕಂತಹ ಸಂತಾನವನ್ನು ಕೊಟ್ಟರೆ ಇಬ್ಬರು ಅವಳಿ ಜವಳಿ ಮಕ್ಕಳಾಗ್ತಾರೆ. ಆ ಅವಳಿ ಜವಳಿ ಮಕ್ಕಳಾದದ್ದೇ ತಡ ಪಾಂಡುಮಾರ್ ವದ್ರಾರ್ಥೇ ಸಮಲೋಚಯತ್. ಅದೇ ಸಂದರ್ಭದಲ್ಲಿಯೇ ವಿಶೇಷವಾಗಿ ಎಂಥ ಮಕ್ಕಳಾಗ್ತಾರೆ ಹೇಳ್ತಾರೆ, ಬಹಳ ಸುಂದರವಾಗಿ ಹೇಳುತ್ತೆ. ಅಕ್ಕ ಮತ್ತೆ ಆಕಾಶವಾಣಿ, ಆ ದೇವತೆಗಳು ಕೂಡ ಹುಟ್ಟಿ ಬಂದ ಮೇಲೆ ಮತ್ತೆ ಅಶರೀರವಾಣಿ ಅವರ ಬಗ್ಗೆ ಹ್ಮ್ ಭವಿಷ್ಯವನ್ನು ನುಡಿದು ಬಿಡುತ್ತೆ. ಹೇಳ್ತಾರೆ, ಧರ್ಮತಃ ಈ ಹುಟ್ಟಿದರತಕ್ಕಂತಹ ಇಬ್ರೂ ಕೂಡ ಗಂಡು ಸಂತಾನ ಮಕ್ಕಳು ಅತ್ಯಂತ ಧರ್ಮಿಷ್ಠರಾಗಿದ್ದಾರೆ. ಭಕ್ತಿತಶ್ಚೈವ, ಒಳ್ಳೆ ಅತ್ಯುತ್ತಮವಾಗಿರತಕ್ಕಂತಹ ದೇವರು, ಆ ಭಗವಂತನ ಪರಂಪರೆ ಹಾಗೂ ತಾರತಮ್ಯ ಈ ಕ್ರಮದಲ್ಲಿ ವಿಶಿಷ್ಟವಾದ ಭಕ್ತಿಯನ್ನು ಮಾಡತಕ್ಕಂತಹ ವ್ಯಕ್ತಿಗಳಾಗಿದ್ದಾರೆ. ಶೀಲೇನ ವಿನಯೈ ವಿನಯೈಸ್ತ ವಿನಯೈಸ್ತಥಾ, ಮಹಾ ವಿನಯವಂತ ವಿನಯವಂತರಾಗಿರತಕ್ಕಂಥವರಿವರು. ಹೇಗೆಂದ್ರೆ ಭಕ್ತಿ ಮಾಡುವುದು ಇವರ ಸ್ವಭಾವ, ಧರ್ಮ ಮಾಡುವುದು ಇವರ ಸ್ವಭಾವ. ಇವತ್ತು ನಾವು ಧರ್ಮವನ್ನು ನಾವು ಮಾಡ್ತೇವೆ, ಆದ್ರೆ ಮಾಡುವ ಧರ್ಮ ಅದು ಒತ್ತಾಯಪೂರ್ವಕವಾಗಿ ಅಥವಾ ಅನಿವಾರ್ಯ, ನಾನು ಮಾಡಬೇಕು ಅಂತನ್ನುವಂತಹ ಪ್ರಯತ್ನ ಪಟ್ಟು ನಾನು ಮಾಡ್ತೇನೆ. ಆದ್ರೆ ಸ್ವಾಭಾವ ಸ್ವಭಾವದಿಂದ ಆ ತರಹದ ಧರ್ಮವನ್ನ ಮಾಡೋದು ತುಂಬಾ ಕಷ್ಟ. ಆದ್ದರಿಂದಾಗಿ ಹೇಳ್ತಾರೆ, ಅವರು ಮಾಡುವುದು ಧರ್ಮ ಸ್ವಭಾವದಿಂದ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ರು, ವಿನಯದ ಸ್ವಭಾವವಂತರಾಗಿದ್ದಾರೆ, ಸತ್ವಗುಣದಿಂದ ಕೂಡಿಕೊಂಡಿದ್ದಾರೆ, ಅತ್ಯಂತ ಕಾಂತಿಯುಕ್ತರಾಗಿರತಕ್ಕಂತಹ ಮಹಾ ತೇಜಸ್ವಿ ವರೇಣ್ಯರು, ಒಳ್ಳೆ ರೂಪ, ಅತಿ ಉತ್ತಮೋತ್ತಮವಾಗಿರತಕ್ಕಂತಹ ರೂಪ. ಒಂದರ್ಥದಲ್ಲಿ ಹೇಳೋದಾದ್ರೆ ಹೆಣ್ಣು ಮಕ್ಕಳಿಗೂ ಕೂಡ ಮೋಹ ಹುಟ್ಟಿಸುವಂತಹ ಮಹಾ ಸೌಂದರ್ಯದ ಖಣಿ ಅಂತಂದ್ರೆ ಈ ನಕುಲ ಸಹದೇವರು. ಅದರಲ್ಲಿ ಕೋಮಲತೆ, ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನ ನಾಳಿನ ದಿವಸ ಸ್ವಲ್ಪ ಆಚಾರ್ಯರು ಈ ಪಂಚಪಾಂಡವರ ಹಿನ್ನೆಲೆಯಲ್ಲಿ ಎಷ್ಟು ಅದ್ಭುತವಾದ ತತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ಅಂತನ್ನೋದನ್ನ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನ ನಾವು ಮಾಡೋಣ. ಏನು ಅಂತಂದ್ರೆ, ಆ ವಿಶಿಷ್ಟವಾಗಿರತಕ್ಕಂತಹ ಆ ಮಾದ್ರಿ ಪುತ್ರರು ಅವರಿಬ್ಬರೂ ಕೂಡ ಹುಟ್ಟಿ ಬಂದ್ರು, ಅವಳಿ ಜವಳಿಯನ್ನ ಹುಟ್ಟಿ ಬಂದ್ರು. ಅದಾದ ಮೇಲೆ ಮತ್ತೊಂದು ಬಾರಿ ತಿರುಗಾ ಇನ್ನೊಂದು ಸರ್ತ ಕೇಳ್ತಾಳಂತೆ, ನನಗೆ ಇನ್ನೊಂದು ಸಂತಾನ ಆಗಬೇಕು, ಅದಕ್ಕೆ ಇನ್ನೊಂದು ಬಾರಿ ಮಂತ್ರವನ್ನ ಉಪದೇಶ ಮಾಡಲು ಕುಂತಿಗೆ ಹೇಳಿ ಅಂತ ಆ ಪಾಂಡು ಮಹಾರಾಜ ಪಾಂಡು ಮಹಾರಾಜನ ದ್ವಾರ ಅವಳು ಮತ್ತೆ ಹೇಳಿಸ್ತಾಳೆ. ಪಾಂಡು ಮಹಾರಾಜನ ದ್ವಾರ ಹೇಳಿಸಿದಾಗ ಕುಂತಿ ಹೇಳ್ತಾಳೆ, ಸರ್ವಥಾ ಇದು ಸಾಧ್ಯವಿಲ್ಲ, ಸರ್ವಥಾ ನಾನು ಕೊಡೋದಿಲ್ಲ, ಹೇಳೋದಿಲ್ಲ, ಸರ್ವಥಾ ನಾನು ಹೇಳೋದಿಲ್ಲ. ಯಾಕೆ? ಕೊಟ್ಟ ಕಾರಣ ನೋಡಿ, ಎಂತಹ ವಿಚ ಅಮೋಘವಾಗಿರತಕ್ಕಂತಹ ಕಾರಣವನ್ನು ಕೊಡ್ತಾಳೆ ಅವಳು. ನನಗೆ ತಿಳಿಯದೇ ಇದ್ದಂತೆ ನನಗೆ ತಿಳಿಯದೇ ಇದ್ದಂತೆ ದೇವತಾ ದ್ವಂದ್ವ ದ್ವಂದ್ವ ಇರುವ ದೇವತೆಗಳನ್ನ ಅವಳು ಕೂಗಿಬಿಟ್ಟಿದ್ದಾಳೆ. ಅವರಿಂದ ಮಕ್ಕಳನ್ನವನ್ನ ಪಡೆದು ಪಡೆದುಕೊಂಡದ್ದಾಯ್ತು. ಆದ್ದರಿಂದಾಗಿ ನಿಮಗೆ ಹೇಳುತ್ತೇನೆ ಕೇಳಿ, ಸರ್ವಥಾ ನಾನು ಈಗ ಅವರಿಗೆ ಕೊಡ್ಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ. ಯಾಕಂದ್ರೆ ನಾನೇನಾದ್ರೂ ಕೊಟ್ಟೆ ಅಂತಂತಂದ್ರೆ ಅವಳು ನನಗೆ ಈಗ ಮೋಸ ಮಾಡಿದ್ದಾಳೆ, ವಂಚನೆ ಮಾಡಿದ್ದಾಳೆ, ವಂಚನೆ ಮಾಡಿದ್ದಾಳೆ. ಆದ್ದರಿಂದಾಗಿ ಇದು ದೇವತೆಗಳಿಗೂ ಕೂಡ ತಿರಸ್ಕಾರ, ಮಂತ್ರದ ತಿರಸ್ಕಾರ, ಮಂತ್ರದ ಉಪದೇಶವನ್ನು ಮಾಡಿದ ಋಷಿಗಳಿಗೆ ತಿರಸ್ಕಾರ ಮಾಡಿದಂತೆ ಆಗತ್ತೆ. ಈ ತರಹದ ಒಂದು ವಂಚನೆ ಭಾವನೆ, ಅಂದ್ರೆ ಮೋಸ ಮಾಡುವ ಒಂದು ಭಾವನೆ, ಅಥವಾ ವಿಶಿಷ್ಟವಾಗಿರತಕ್ಕಂತಹ ಇನ್ನೇನು ಅವರಿಂದ ಅವರಿಗಿಂತಲೂ ಹೆಚ್ಚಾಗಬೇಕು ಅಂತನ್ನುವಂತಹ ಮನೋಭಾವನೆ ಇಂಥವರಿಗೆ ಈ ತರಹದ್ದು ಸರಿಯಲ್ಲ, ನಾನು ಹೇಳೋದಿಲ್ಲ, ಸರ್ವಥಾ ನಾನು ಕೊಡಿ ಅಂತ ನನಗೆ ಹೇಳಬೇಡಿ, ಇದೇ ನೀವು ನನಗೆ ಕೊಡಬೇಕಾದವರ ಅಂತ ಕುಂತಿದೇವಿಯು ನಿರಾಕರಣೆಯನ್ನು ಮಾಡಿಬಿಡ್ತಾಳೆ. ಎರಡನೇ ಬಾರಿ ಮಾದ್ರಿಗೆ ಆ ಪುತ್ರರನ್ನು ಕೊಡ್ತಕ್ಕಂತಹ ಮಂತ್ರವನ್ನ ಉಪದೇಶ ಮಾಡ್ಲಿಕ್ಕೆ. ಇಷ್ಟೆಲ್ಲ ಆಯ್ತು. ಅದಾದ್ಮೇಲೆ ಸರ್ವ ಲಕ್ಷಣ ಸಂಪನ್ನಾಹ ಸೋಮವತ್ ಪ್ರಿಯದರ್ಶನವು. ಅವರಿಬ್ರು ಹೆಂಗಿದ್ರು ಅಂದ್ರೆ ಒಳ್ಳೆ ಲಕ್ಷಣಗಳಿಂದ ಕೂಡಿಕೊಂಡಿದ್ರು, ಅತಿ ಉತ್ತಮೋತ್ತಮವಾಗಿರತಕ್ಕಂತಹ ಲಕ್ಷಣಗಳಿಂದ ಕೂಡಿದ್ದಾರೆ, ಚಂದ್ರನಂತೆ ಪ್ರಿಯಕರವಾಗಿ ಇದ್ದಾರೆ, ಸಿಂಹದಂತೆ ಅತ್ಯದ್ಭುತವಾಗಿರತಕ್ಕಂತಹ ನಡಿಗೆ, ಅವರ ಗಾಂಭೀರ್ಯ ಇರತಕ್ಕಂತಹದ್ದು. ಈ ರೀತಿಯಾಗಿ ಅವರು ಬೆಳೀತಾ ಇರಬೇಕಾದಾಗ ಐದು ಜನರಾಯ್ರು ಒಟ್ಟಾರೆ ಪಾಂಡು ಮಹಾರಾಜನಿಗೀಗ ಐದು ಜನ ಸಂತಾನಗಳಾಯ್ತು, ಐದು ಜನ ಗಂಡು ಮಕ್ಕಳಾದ್ರು. ಆ ಸಂದರ್ಭದಲ್ಲಿ ಋಷ್ಯಶೃಂಗದಲ್ಲಿ ಶತಶೃಂಗ ಶತಶೃಂಗ ಪರ್ವತದಲ್ಲಿ ಅರ್ಥಾತ್ ಪಾಂಡುಕೇಶ್ವರದಲ್ಲಿ ಎಲ್ಲ ಋಷಿಗಳು ವಾಸವಾಗಿರತಕ್ಕಂಥವರು ಅನ್ಯೋನ್ಯತೆ ಪ್ರೀತಿಯಿಂದ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಆ ಐದು ಜನ ಮಕ್ಕಳಿಗೆ ನಾಮಕರಣವನ್ನು ಮಾಡಿದರಂತೆ. ಏನೇನದು ಹೇಳ್ತಾರೆ, ಮೊದಲನೇ ಮಗನಿಗೆ ಯುಧಿಷ್ಠಿರ, ಎರಡನೇ ಮಗನಿಗೆ ಭೀಮಸೇನ, ತೃತೀಯಂ ಅರ್ಜುನಂ ಚೇತಿ, ಮೂರನೇದವನಿಗೆ ಅರ್ಜುನ, ಪೂರ್ವಜಂ ನಕುಲಂ ಚೇತಿ ಸಹದೇವಂ ತತಃ ಪರಂ. ಮಾದ್ರಿಯಲ್ಲಿ ಹುಟ್ಟಿರ್ತಕ್ಕಂತಹ ಇಬ್ರು ಮಕ್ಕಳಲ್ಲಿ ಮೊದಲನೇದವನು ನಕುಲ, ಎರಡನೇದವನು ಸಹದೇವ. ನಕುಲ ಸಹದೇವರಾಗಿ ಈ ರೀತಿಯಾಗಿ ವಿಮೋಘವಾಗಿ ನಾಮಕರಣವನ್ನ ಎಲ್ಲ ಋಷಿಗಳು ಕೂಡ ಸೇರಿಕೊಂಡು ಮಾಡಿದ್ದಾರೆ.
ಈ ತರಹ ಅತ್ಯಮೋಘವಾಗಿರತಕ್ಕಂತಹ ಮಹಾಪರಾಕ್ರಮವನ್ನು ಹೊಂದಿರತಕ್ಕಂಥವರು, ಪಾಂಡು ಮಹಾರಾಜನಲ್ಲಿ ವಿಶಿಷ್ಟವಾಗಿರತಕ್ಕಂತಹ ಪ್ರೀತಿ ಗೌರವವನ್ನ ಹೊಂದಿರತಕ್ಕಂಥವರು. ಆ ಪರಿಸರದಲ್ಲಿ ಆ ಪರಿಸರದಲ್ಲಿ ಇರತಕ್ಕಂತಹ ಎಲ್ಲ ಋಷಿಗಳು ಕೂಡ ಇವನ ಬಗ್ಗೆ ಅತ್ಯಂತ ಆದರ ಗೌರವವನ್ನ ಹೊಂದಿರತಕ್ಕಂಥವರಾಗಿದ್ದಾರೆ. ಈ ರೀತಿಯಾಗಿ ಪಂಚ ಪಾಂಡವರೆಲ್ಲರೂ ಕೂಡ ಅವತಾರವನ್ನು ಮಾಡಿದರು ಅಂತನ್ನೋ ಮಾತನ್ನು ನಮಗೆ ತಿಳಿಸಿಕೊಟ್ರು. ಇಷ್ಟೆಲ್ಲ ತಿಳಿಸಿಕೊಂಡಾದ ಮೇಲೆ ಪಾಂಡುವು ತನ್ನ ಮಕ್ಕಳಿಗೆ ಗರ್ಭಾಧಾನಾದಿ ಸಂಸ್ಕಾರಗಳನ್ನ, ಚೌಲ, ಉಪನಯನ ಎಲ್ಲವನ್ನೂ ಕೂಡ ಮಾಡಿಸಿದ್ದಾನೆ. ಯಾವ ಯಾವ ಕಾಲಕ್ಕೆ ಯಾವ ಯಾವ ಸಂಸ್ಕಾರಗಳಾಗಬೇಕೋ ಋಷಿಗಳ ದ್ವಾರ ಅವರ ಮಾರ್ಗದರ್ಶನದಲ್ಲಿ ಅವರು ಹೇಳಿದ ನಿಟ್ಟಿನಲ್ಲಿ ಎಲ್ಲ ಸಂಸ್ಕಾರಗಳನ್ನ ಮಾಡಿ ಮಾಡಿಬಿಟ್ಟಿದ್ದಾನೆ. ಚೌಲದ ನಂತರದಲ್ಲಿ ಯಶಸ್ವಿಯಾಗಿರತಕ್ಕಂತಹ ಆ ಉಪನಯನ, ಚೌಲ ಅಂದ್ರೆ ಅರ್ಥಾತ್ ಉಪನಯನದ ನಂತರದಲ್ಲಿ ಆ ಎಲ್ಲ ಪಾಂಡವರು ಕೂಡ ಋಷಿಗಳ ಸನ್ನಿಧಾನದಲ್ಲಿ ಇರತಕ್ಕಂತಹ ಅವರು ಅನೇಕ ಋಷಿಗಳಿಂದ ವೇದದ ಅಧ್ಯಯನವನ್ನು ಮಾಡ್ಲಿಕ್ಕೆ ತೊಡಗಿದರು. ಎದುರೇ ಕಡೆ ಕ್ಷತ್ರಿಯರಿಗೂ ಕೂಡ ವೇದವನ್ನ ಅವಶ್ಯವಾಗಿ ಓದಬಹುದು. ಆದ್ದರಿಂದಾಗಿ ಅವಶ್ ವಿಶಿಷ್ಟ ರೀತಿಯಲ್ಲಿ ವೇದಾಧ್ಯಯನವನ್ನು ಮಾಡಿ ಅನೇಕ ವಿಧವಾಗಿರತಕ್ಕಂತಹ ವೇದವನ್ನ ಎಲ್ಲರೂ ಕೂಡ ಕಲ್ತಿದ್ದಾರೆ ಅಂತನೋ ಮಾತನ್ನು ಹೇಳಿದ್ರು. ಅಷ್ಟೇ ಅಲ್ಲದೇನೆ ಅನೇಕ ಅಲ್ಲಿರತಕ್ಕಂತಹ ಜ್ಞಾನಿಗಳಿಂದ, ಆ ಬೆಟ್ಟದಲ್ಲಿ ಇರತಕ್ಕಂತಹ ಜ್ಞಾನಿಗಳಿಂದ ಶಸ್ತ್ರದ ವಿದ್ಯೆಯನ್ನು ಕೂಡ ಕಲಿಸಿದಂತೆ. ಅಂದ್ರೆ ದ್ರೋಣಾಚಾರ್ಯರ ಹತ್ತಿರ ಮುಂದೆ ಅವರು ವಿಶೇಷವಾಗಿ ಅಸ್ತ್ರಶಸ್ತ್ರ ವಿದ್ಯೆಯನ್ನು ಕಲಿತಾರೆ, ಇಲ್ಲಂತ ಅನ್ನೋದಿಲ್ಲ. ಆದ್ರೆ ಸಾಮಾನ್ಯ ಪರಿಚಯ ಒಂದು ಬೇಕಲ್ಲ, ಇದು ಬಿಲ್ಲು, ಇದು ಬಾಣ, ಬತ್ತಳಿಕೆಯಲ್ಲಿ ಹೇಗಿಟ್ಕೋಬೇಕು, ಹೇಗೆ ಎತ್ತಬೇಕು ಇತ್ಯಾದಿ ಸಾಮಾನ್ಯ ಜ್ಞಾನ. ಆದ್ರೆ ವಿಶೇಷವಾದ ಪರಿಣತಿಯನ್ನ, ಅತ್ಯದ್ಭುತವಾಗಿರತಕ್ಕಂತಹ ಅದ್ವಿತೀಯ ಪರಿಣತಿಯನ್ನ ಅರ್ಜುನ ತಾನು ಹಾಗೂ ವಿಶೇಷವಾಗಿ ಪಾಂಡವರು ಕಲ್ತದ್ದು ದ್ರೋಣಾಚಾರ್ಯರಿಂದ. ಆದರೆ ಶತಶೃಂಗದ ಪರ್ವತದಲ್ಲಿ ಇರ್ತಾ ಇರಬೇಕಾದಾಗ ಸಾಮಾನ್ಯವಾದ ಪರಿಚಯವನ್ನ ಅಲ್ಲಿ ತಾವು ಪಡೆದ್ರು. ಗದಾಯಾಂ ಪರಗೋ ಭೀಮಃ, ಗದಾದಿ ವಿದ್ಯೆಯಲ್ಲಿ ಪರಮ ಪಾರಂಗತರಾಗಿದ್ದಾರೆ ಭೀಮಸೇನ ದೇವರು. ಮುಂದೆ ಇವರೆಲ್ಲ ಆಗ್ತಾರೆ ನೋಡಿ, ಅವರು ಜಾತಕ ಇತ್ಯಾದಿಗಳನ್ನು ಅರ್ಥಾತ್ ಮುಖಗಳನ್ನ ನೋಡಿಕೊಂಡು ಋಷಿಗಳು ಹೇಳ್ತಾ ಇದ್ದಾರೆ, ಇವನು ಅರ್ಜುನ ಅದ್ವಿತೀಯ, ಅವನನ್ನ ನೋಡಿಯೇನೆ ಹೇಳಿದ್ರು, ಅದ್ವಿತೀಯ ಧನುರ್ಧಾರಿ, ಅದ್ವಿತೀಯನಾಗಿರತಕ್ಕಂತಹ ಗದಾ ಗದಾ ಯುದ್ಧಧಾರಿ ಆಗ್ತಾನೆ. ಈ ರೀತಿಯಾಗಿ ಎಲ್ಲ ಪಾಂಡವರ ಬಗ್ಗೆ ಅತ್ಯಂತ ಎಲ್ಲ ಋಷಿಗಳು ಕೂಡ ಹಸನ್ಮುಖದಾಗಿ ಸಂತೋಷದಿಂದಾಗಿ ಮನಸ್ಸು ಪೂರ್ಣವಾದ ಮನಸ್ಸಿನಿಂದಾಗಿ ವಿಶಿಷ್ಟ ರೀತಿಯಲ್ಲಿ ಆಶೀರ್ವಾದವನ್ನ ಮಾಡ್ತಾರೆ. ಇಷ್ಟೆಲ್ಲ ಅತೇಚ ಪಂಚಶತಂ ಚೈವ ಕುರುವಂಶ ವಿವರ್ಧನಃ ಸರ್ವೇ ವಿರುದ್ಧರು ಆಕಲ್ಪೆ ಕಾಲೇನ ಅಲ್ಪೀಯ ಪಂಕಜಾಹ. ಐದು ಜನರೆಲ್ಲರೂ ಕೂಡ ವಿಶೇಷವಾಗಿ ಇವರು ಕುರುವಂಶವನ್ನ ಬೆಳೆಸ್ತಕ್ಕಂಥವರು, ಕುರುವಂಶದ ಕೀರ್ತಿಯನ್ನ ಆಕಾಶಕ್ಕೆ ಹಾರಿಸ್ತಕ್ಕಂಥವರು ಆಗಿದ್ದಾರೆ. ಮಾದ್ರಿ ಮಕ್ಕಳಾಗಲಿ ಅಥವಾ ಕುಂತಿ ಮಕ್ಕಳಾಗಲಿ ಇಬ್ಬರೂ ಕೂಡ ಆಗಿದ್ದಾರೆ ಅಂತನ್ನೋ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ರೀತಿಯಲ್ಲಿ ಈ ಐದು ಜನ ಕುಂತಿದೇವಿಯ ಮಕ್ಕಳೇನಿದ್ದಾರೆ ನೋಡ್ರಿ, ಇಂದ್ರಪ್ರಸ್ಥೆ ವಸಂತೆ ತ್ರೀಣಿ ವರ್ಷಾಣಿ ಮೋಷಿತ ದ್ವಾದಶಾಬ್ದ ತಥೈವೇಕಂ ಬಬ್ರೂಯಾ ಶತವರ್ಷಕಾಹ. ಇನ್ನು ಮುಂದೆ ವಿಶೇಷವಾಗಿರತಕ್ಕಂತಹ ಐದು ಜನ ಇವರೆಲ್ಲ ದೇವತೆಗಳು ಕೂಡ ಐದು ಜನ ಇಂದ್ರರು ಅಂತ ಹೇಳಿಬಿಡ್ತಾರೆ ಮಹಾಭಾರತ. ಅದ್ ಯಾಕೆ ಅವ್ರ ಹೆಂಗ್ ಇಂದ್ರ ಆಗ್ಲಿಕ್ಕೆ ಸಾಧ್ಯ ರೀ ಅಂತ ಅನ್ನೋದು ನಮಗ್ ಗೊತ್ತಾಗತ್ತೆ, ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರ ಐದೂ ಜನರು ಇಂದ್ರು. ಬೇರೆ ಬೇರೆ ಕಲ್ಪದಲ್ಲಿ ಇವರು ಇಂದ್ರರಾಗಿ ತಾವು ಇಂದ್ರದ ಇಂದ್ರನ ಆಧಿಪತ್ಯವನ್ನಾಳಿದವರು. ಯಾರು ಯಾವಾಗ ಹೇಗೆ ಇಂದ್ರರಾದರು ಅಂತನ್ನುವುದನ್ನ ನಾವು ವಿಶೇಷವಾಗಿ ಮತ್ತೆ ತಿಳಿಯೋಣಂತ. ಇವತ್ತು ಸ್ವಲ್ಪ ಬೇಗನೆ ಇನ್ನೊಂದು ಕಡೆಗೆ ಉಪನ್ಯಾಸಕ್ಕೆ ತೆರಳಬೇಕಾಗಿದೆ. ಅದಕ್ಕಾಗಿ ಇಷ್ಟಕ್ಕೆ ಮೊಟಕುಗೊಳಿಸಿ ನಾಳಿನ ದಿವಸದಿಂದ ಐದರಿಂದ ಐದೂವರೆವರೆಗೆ ಈ ಮಹಾಭಾರತ ಸಾಂಗವಾಗಿ ನಡೆಯುತ್ತೆ, ಇಲ್ಲ ಅಂತ ಅನ್ನೋದಿಲ್ಲ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಆ ಐದೂ ಜನ ದೇವತೆಗಳು, ಐದೂ ಜನ ದೇವತೆಗಳು ಐದು ಇಂದ್ರರು ಹೇಗೆ ಅಂತನ್ನೋದನ್ನ ಮಹಾಭಾರತ ತಾತ್ಪರ್ಯ ನಿರ್ಣಯದ ಮುಖಾಂತರ ನಾಳಿನ ದಿವಸ ಚಿಂತನೆ ಮಾಡ್ತಾ, ಜೊತೆಗೆ ಮುಂದಿನ ಮಹಾಭಾರತದ ಕಥಾಭಾಗವನ್ನು ಮತ್ತೆ ನಾಳಿನ ಮುಂದೆ ಬರೆಯುತ್ತೆ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.